ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿ ಜೈಲು ಪಾಲಾಗಿ ಬೇಲ್ ಮೇಲೆ ಆಚೆ ಇದ್ದಾರೆ ನಟ ದರ್ಶನ್. ಆಚೆ ಇದ್ರೂ ಕೂಡ ನೆಮ್ಮದಿಯಾಗಿ ಇರುವ ಪ್ರಸಂಗವೇ ದರ್ಶನ್ಗೆ ಎದುರಾಗ್ತಾ ಇಲ್ಲ. ಒಂದ್ ಕಡೆ ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ಕ್ಯಾನ್ಸಲ್ ಆಗುವ ಭೀತಿ, ಇದರ ನಡುವೆ ಡಬಲ್ ಟ್ರಬಲ್ ಪ್ರಾರಂಭವಾಗಿದೆ. ಈ ಡಬಲ್ ಟ್ರಬಲ್ಗೆ ಬೇರೆ ಯಾರೂ ಕಾರಣವಲ್ಲ, Darshan Fans ಅಂತ ಕರೆಸ್ಕೊಳ್ಳುವ ಡಿ ಗ್ಯಾಂಗ್.
ಕೊಲೆ ಆರೋಪಿ ದರ್ಶನ್ಗೆ ಡಬಲ್ ಶಾಕ್. ಆಗ ನಟಿ ರಮ್ಯಾ, ಈಗ ಒಳ್ಳೆ ಹುಡುಗ ಪ್ರಥಮ್. ಯತ ರಾಜ ತತ ಪ್ರಜಾ ಅಂತ ಸುಮ್ಮನೆ ಹೇಳಿಲ್ಲ. ಒಂದು ಕಡೆ ದರ್ಶನ್ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿ ಬೇಲ್ ಮೇಲೆ ಹೊರಬಂದಿದ್ರೆ ಈ ಡೆವಿಲ್ ಫ್ಯಾನ್ಸ್ಗಳು ಬಾಯಿಗೆ ಲಗಾಮು ಇಲ್ಲದಂಗೆ ಸೆಲೆಬ್ರಿಟಿ ಅನ್ನೋದನ್ನು ನೋಡದೆ ನಾಲಿಗೆ ಹರಿಬಿಡ್ತಿದ್ದಾರೆ. ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿ ಡ್ರ್ಯಾಗರ್ ಹಿಡಿದು ಸೆಲೆಬ್ರಿಟಿಗಳಿಗೇನೆ ಜೀವ ಬೆದರಿಕೆ ಹಾಕ್ತಿದ್ದಾರೆ. ಇದು ಕಾಟೇರನಿಗೆ ಕಂಟಕ ತಂದೊಡ್ಡಿದೆ. ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಲಿ ಅಂತ ನಟಿ ರಮ್ಯಾ ಪೋಸ್ಟ್ ಮಾಡಿದ್ದಕ್ಕೆ ಈ ಡೆವಿಲ್ ಫ್ಯಾನ್ಸ್ಗಳು ಪುಂಡಾಟ ಮೆರೆದಿದ್ರು. ಮೋಹಕ ತಾರೆಗೆ ಕೆಟ್ಟ ಕೆಟ್ಟದಾಗಿ ಅಶ್ಲೀಲ ಸಂದೇಶಗಳನ್ನ ಕಳಿಸಿ ವಿಕೃತಿ ಮೆರೆದಿದ್ರು. ಆದ್ರೆ ಇದ್ಯಾವುದಕ್ಕೂ ಹೆದರದ ನಟಿ Ramya Darshan Fans ವಿರುದ್ಧ ದೂರು ನೀಡಿದ್ದಾರೆ. ಒಂದಲ್ಲ ಎರಡಲ್ಲ 40 ಫ್ಯಾನ್ಸ್ಗಳ ಅಕೌಂಟ್ಗಳ ವಿರುದ್ಧ ಕೇಸ್ ಫೈಲ್ ಮಾಡಿದ್ದಾರೆ. ದೂರು ಕೊಟ್ಟರೂ ಬುದ್ಧಿ ಕಲಿಯದ ಡೆವಿಲ್ ಫ್ಯಾನ್. ನಟಿ ರಮ್ಯಾ ಪೊಲೀಸ್ ಠಾಣೆಗೆ ದೂರು ನೀಡಿದ್ರು ಈ ಅಂಧಾಭಿಮಾನಿಗಳು ಮಾತ್ರ ಬುದ್ಧಿ ಕಲಿತಿಲ್ಲ. ಸ್ಯಾಂಡಲ್ವುಡ್ ಕ್ವೀನ್ಗೆ ಅಶ್ಲೀಲವಾಗಿ ಬೈಯೋದು, ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡೋದನ್ನ ನಿಲ್ಲಿಸಿಲ್ಲ. ಹೊಸದಾಗಿ ಅಶ್ಲೀಲವಾಗಿ ಮೆಸೇಜ್ ಮಾಡಿದವರ ವಿರುದ್ಧವೂ ರಮ್ಯಾ ದೂರು ನೀಡಿದ್ದಾರೆ. ಹೀಗಾಗಿ ಖುದ್ದು ಪೊಲೀಸರೇ ನಟಿ ರಮ್ಯಾ ಮನೆಗೆ ಬಂದು ಪುಂಡರ ಅಕೌಂಟ್ಗಳನ್ನ ಜಾಲಾಡ್ತಿದ್ದಾರೆ. ಡಿ ಫ್ಯಾನ್ಸ್ ವಿರುದ್ಧ ನಟ ಪ್ರಥಮ್ ದೂರು. ನಟ ಪ್ರಥಮ್ಗೆ Darshan Fans ಡ್ರ್ಯಾಗರ್ ತೋರಿಸಿ ಜೀವ ಬೆದರಿಕೆ ಹಾಕಿದ ಕೇಸ್ ಕೊನೆಗೂ ಪೊಲೀಸ್ ಠಾಣೆ ಮೆಟ್ಟಿಲೇರಿದೆ. ದರ್ಶನ್ ಅಭಿಮಾನಿಗಳ ವಿರುದ್ಧ ಒಳ್ಳೆ ಹುಡುಗ ಪ್ರಥಮ್ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಸ್ಪಿ ಸಿಕೆ ಬಾಬರಿಗೆ ದೂರು ನೀಡಿದ್ದಾರೆ. ದರ್ಶನ್ ಅಭಿಮಾನಿಗಳು ನನಗೆ ಜೀವ ಬೆದರಿಕೆ ಹಾಕಿದ್ದಾರೆಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಇವತ್ತು ಎಕ್ಸ್ಟ್ರೀಮ್ ಅನ್ನೋದು ಮೀರಿದೆ ಸರ್. ನನ್ನ ಪರ್ಸನಲ್ ಟಚ್ ಮಾಡಿ ವೆಪನ್ ತೋರಿಸ್ದಾಗ್ಲೂ ನಿಮ್ಮೆಂದ್ರಿಗೆ ಕೂತ್ಕೊಂಡಲ್ಲ ನಿಂತ್ಕೊಳ್ಳೋಕ್ಕಾಗಲ್ಲ ಸರ್. ಎರಡು ವಿಷಯ ಹೇಳಕ್ಕೆ ಕರೆದಿದ್ದೀನಿ ಸರ್. ಮೊದಲನೇದೇನು ಅಂತ ಹೇಳಿದ್ರೆ ಸರ್, ಇವತ್ತಿಂದ ಆಮರಣ ಅಂತ ಉಪವಾಸ ಮಾಡ್ತಾ ಇದ್ದೀನಿ ನಾನಿಲ್ಲಿ. ಒಂದು ಹನಿ ನೀರು ಕುಡಿತಾ ಇಲ್ಲ. ಯಾಕೆಂದ್ರೆ ಇದು ಹಿಂದೆ ಇರೋದು ಅವರು ಯಾರಿದಾರು ಬಂದು ಎನ್ಕ್ವೈರಿ ಮಾಡಬೇಕು ಅಂತ. ಸೊ ಅದಕ್ಕೆ ದರ್ಶನ್ ಸರ್ ಬಂದು ಇಲ್ಲಿ ಸ್ಟೇಟ್ಮೆಂಟ್ ಕೊಡಬೇಕು. ಕೊಟ್ಟು ಇನ್ನೊಂದ್ಸಲ ನಾವು ಪ್ರಥಮ ವಿಚಾರಕ್ಕೆ ನಮ್ಮ ಕಡೆಯವ್ರದಾಗ್ಲಿ ನಮ್ಮ ಫ್ಯಾನ್ಸ್ ಬರಲ್ಲ ಅನ್ನೋದು ಅವ್ರು ಬರ್ಬೇಕು. ಬರೋ ತನಕ ಆಮರಣ ಅಂತ ಉಪವಾಸ. ಇಲ್ಲ ಪ್ರಥಮ್ ಸತ್ರ ಸಾಯ್ತಂದ್ರೆ ಸಾಯ್ಲಿ ಬಿಡಿ, ಯಾರು ಇದ್ ಮಾಡಕ. ನಾನೊಬ್ಬ ಸಾಯೋದ್ರಿಂದ ಇಂಡಸ್ಟ್ರಿಗೆ ಬೇರೆಯವ್ರಿಗೆ ಒಳ್ಳೇದಾಗತ್ತೆ ಅಂದ್ರೆ ಆಗ್ಲಿ ಬಿಡಿ. ಎರಡನೇದು, ಒಂದಷ್ಟು ಫೇಕ್ ಪೇಜಸ್ ಇವೆ. ಯಾವ್ದೋ ಡಿ ಡುಬಾಕ್ ನನ್ನ ಮಕ್ಕಳದ ಅಡ್ಮಿನ್ ಅಂತ ಯಾರೋ ಇದ್ದೀರಾ ಅವರು ಒಂದ್ 150-200 ಪೇಜಲ್ಲಿ ಟ್ರಾಲ್ ಮಾಡಿಸ್ತಾ ಇದ್ದೀರಾ. ಅಷ್ಟು ಪೇಜಸ್ ಡಿಲೀಟ್ ಆಗಬೇಕು.
ಕೊಲೆ ಆರೋಪಿ ದರ್ಶನ್ ಟೆಂಪಲ್ ರನ್. ರಾಜ್ಯದಲ್ಲಿ ದಾಸನ ಅಭಿಮಾನಿಗಳು ಪುಂಡಾಟ ಮೆರೆಯುತ್ತಿದ್ರೆ ಅತ್ತ ಕೊಲೆ ಆರೋಪಿ ದರ್ಶನ್ ಟೆಂಪಲ್ ರನ್ ಮಾಡ್ತಿದ್ದಾರೆ. ಕಾಟೇರ ಅಸ್ಸಾಂನಲ್ಲಿರೋ ಕಾಮಾಖ್ಯ ದೇವಸ್ಥಾನದಲ್ಲಿ ಪ್ರತ್ಯಕ್ಷವಾಗಿದ್ದಾರೆ. ಪತ್ನಿ ವಿಜಯಲಕ್ಷ್ಮಿ ಜೊತೆ ದೇವಿ ದರ್ಶನ ಮಾಡಿದ್ದಾರೆ.
ಮೊದಲೇ ಸಾರಥಿಗೆ ಮತ್ತೆ ಸೆರೆಮನೆ ಬಾ ಅಂತ ಕರೆಯೋ ಲಕ್ಷಣಗಳು ಗೋಚರಿಸುತ್ತಿವೆ. ಕಾರಣ, ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಬೇಲ್ ಕ್ಯಾನ್ಸಲ್ ಆಗೋ ಸಾಧ್ಯತೆಗಳಿವೆ. ಈ ಬೆನ್ನಲ್ಲೇ ಈಗ ದರ್ಶನ್ ಅಭಿಮಾನಿಗಳ ವಿರುದ್ಧ ಎರಡೆರಡು ದೂರು ದಾಖಲಾಗಿದೆ. ಇದು ಜಗ್ಗುದಾದನ ಜಾಮೀನಿಗೆ ಸಂಕಷ್ಟ ತಂದೊಡ್ಡಿದ್ರು ಯಾವುದೇ ಆಶ್ಚರ್ಯವಿಲ್ಲ. Bureau report, Republic Kannada.
Renukaswamy ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿ ಜೈಲು ಪಾಲಾಗಿ ಬೇಲ್ ಮೇಲೆ ಆಚೆ ಇದ್ದಾರೆ ನಟ ದರ್ಶನ್. ಆಚೆ ಇದ್ರೂ ಕೂಡ ನೆಮ್ಮದಿಯಾಗಿ ಇರುವ ಪ್ರಸಂಗವೇ ದರ್ಶನ್ಗೆ ಎದುರಾಗ್ತಾ ಇಲ್ಲ. ಒಂದ್ ಕಡೆ ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ಕ್ಯಾನ್ಸಲ್ ಆಗುವ ಭೀತಿ, ಇದರ ನಡುವೆ ಡಬಲ್ ಟ್ರಬಲ್ ಪ್ರಾರಂಭವಾಗಿದೆ. ಈ ಡಬಲ್ ಟ್ರಬಲ್ಗೆ ಬೇರೆ ಯಾರೂ ಕಾರಣವಲ್ಲ, Darshan Fans ಅಂತ ಕರೆಸ್ಕೊಳ್ಳುವ ಡಿ ಗ್ಯಾಂಗ್.
ಕೊಲೆ ಆರೋಪಿ ದರ್ಶನ್ಗೆ ಡಬಲ್ ಶಾಕ್. ಆಗ ನಟಿ ರಮ್ಯಾ, ಈಗ ಒಳ್ಳೆ ಹುಡುಗ ಪ್ರಥಮ್. ಯತ ರಾಜ ತತ ಪ್ರಜಾ ಅಂತ ಸುಮ್ಮನೆ ಹೇಳಿಲ್ಲ. ಒಂದು ಕಡೆ ದರ್ಶನ್ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿ ಬೇಲ್ ಮೇಲೆ ಹೊರಬಂದಿದ್ರೆ ಈ ಡೆವಿಲ್ ಫ್ಯಾನ್ಸ್ಗಳು ಬಾಯಿಗೆ ಲಗಾಮು ಇಲ್ಲದಂಗೆ ಸೆಲೆಬ್ರಿಟಿ ಅನ್ನೋದನ್ನು ನೋಡದೆ ನಾಲಿಗೆ ಹರಿಬಿಡ್ತಿದ್ದಾರೆ. ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿ ಡ್ರ್ಯಾಗರ್ ಹಿಡಿದು ಸೆಲೆಬ್ರಿಟಿಗಳಿಗೇನೆ ಜೀವ ಬೆದರಿಕೆ ಹಾಕ್ತಿದ್ದಾರೆ. ಇದು ಕಾಟೇರನಿಗೆ ಕಂಟಕ ತಂದೊಡ್ಡಿದೆ. ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಲಿ ಅಂತ ನಟಿ ರಮ್ಯಾ ಪೋಸ್ಟ್ ಮಾಡಿದ್ದಕ್ಕೆ ಈ ಡೆವಿಲ್ ಫ್ಯಾನ್ಸ್ಗಳು ಪುಂಡಾಟ ಮೆರೆದಿದ್ರು. ಮೋಹಕ ತಾರೆಗೆ ಕೆಟ್ಟ ಕೆಟ್ಟದಾಗಿ ಅಶ್ಲೀಲ ಸಂದೇಶಗಳನ್ನ ಕಳಿಸಿ ವಿಕೃತಿ ಮೆರೆದಿದ್ರು. ಆದ್ರೆ ಇದ್ಯಾವುದಕ್ಕೂ ಹೆದರದ ನಟಿ Ramya Darshan Fans ವಿರುದ್ಧ ದೂರು ನೀಡಿದ್ದಾರೆ. ಒಂದಲ್ಲ ಎರಡಲ್ಲ, 40 ಫ್ಯಾನ್ಸ್ಗಳ ಅಕೌಂಟ್ಗಳ ವಿರುದ್ಧ ಕೇಸ್ ಫೈಲ್ ಮಾಡಿದ್ದಾರೆ. ದೂರು ಕೊಟ್ಟರೂ ಬುದ್ಧಿ ಕಲಿಯದ ಡೆವಿಲ್ ಫ್ಯಾನ್. ನಟಿ ರಮ್ಯಾ ಪೊಲೀಸ್ ಠಾಣೆಗೆ ದೂರು ನೀಡಿದ್ರು ಈ ಅಂಧಾಭಿಮಾನಿಗಳು ಮಾತ್ರ ಬುದ್ಧಿ ಕಲಿತಿಲ್ಲ. ಸ್ಯಾಂಡಲ್ವುಡ್ ಕ್ವೀನ್ಗೆ ಅಶ್ಲೀಲವಾಗಿ ಬೈಯೋದು, ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡೋದನ್ನ ನಿಲ್ಲಿಸಿಲ್ಲ. ಹೊಸದಾಗಿ ಅಶ್ಲೀಲವಾಗಿ ಮೆಸೇಜ್ ಮಾಡಿದವರ ವಿರುದ್ಧವೂ ರಮ್ಯಾ ದೂರು ನೀಡಿದ್ದಾರೆ. ಹೀಗಾಗಿ ಖುದ್ದು ಪೊಲೀಸರೇ ನಟಿ ರಮ್ಯಾ ಮನೆಗೆ ಬಂದು ಪುಂಡರ ಅಕೌಂಟ್ಗಳನ್ನ ಜಾಲಾಡ್ತಿದ್ದಾರೆ. ಡಿ ಫ್ಯಾನ್ಸ್ ವಿರುದ್ಧ ನಟ ಪ್ರಥಮ್ ದೂರು. ನಟ ಪ್ರಥಮ್ಗೆ Darshan Fans ಡ್ರ್ಯಾಗರ್ ತೋರಿಸಿ ಜೀವ ಬೆದರಿಕೆ ಹಾಕಿದ ಕೇಸ್ ಕೊನೆಗೂ ಪೊಲೀಸ್ ಠಾಣೆ ಮೆಟ್ಟಿಲೇರಿದೆ. ದರ್ಶನ್ ಅಭಿಮಾನಿಗಳ ವಿರುದ್ಧ ಒಳ್ಳೆ ಹುಡುಗ ಪ್ರಥಮ್ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಸ್ಪಿ ಸಿಕೆ ಬಾಬರಿಗೆ ದೂರು ನೀಡಿದ್ದಾರೆ. ದರ್ಶನ್ ಅಭಿಮಾನಿಗಳು ನನಗೆ ಜೀವ ಬೆದರಿಕೆ ಹಾಕಿದ್ದಾರೆಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಇವತ್ತು ಎಕ್ಸ್ಟ್ರೀಮ್ ಅನ್ನೋದು ಮೀರಿದೆ ಸರ್. ನನ್ನ ಪರ್ಸನಲ್ ಟಚ್ ಮಾಡಿ ವೆಪನ್ ತೋರಿಸಾಗ್ಲೂ ನಿಮ್ಮ ಎದುರಿಗೆ ಕೂತ್ಕೊಂಡಲ್ಲ ನಿಂತ್ಕೊಳ್ಳೋಕ್ಕಾಗಲ್ಲ ಸರ್. ಎರಡು ವಿಷಯ ಹೇಳಕ್ಕೆ ಕರೆದಿದ್ದೀನಿ ಸರ್. ಮೊದಲನೇದೇನು ಅಂತ ಹೇಳಿದ್ರೆ ಸರ್, ಇವತ್ತಿಂದ ಆಮರಣ ಅಂತ ಉಪವಾಸ ಮಾಡ್ತಾ ಇದ್ದೀನಿ ನಾನಿಲ್ಲಿ. ಒಂದು ಹನಿ ನೀರು ಕುಡಿತಾ ಇಲ್ಲ. ಯಾಕೆಂದ್ರೆ ಇದು ಹಿಂದೆ ಇರೋದು ಅವರು ಯಾರಿದಾರು ಬಂದು ಎನ್ಕ್ವೈರಿ ಮಾಡಬೇಕು ಅಂತ. ಸೊ ಅದಕ್ಕೆ ದರ್ಶನ್ ಸರ್ ಬಂದು ಇಲ್ಲಿ ಸ್ಟೇಟ್ಮೆಂಟ್ ಕೊಡಬೇಕು. ಕೊಟ್ಟು ಇನ್ನೊಂದ್ಸಲ ನಾವು ಪ್ರಥಮ ವಿಚಾರಕ್ಕೆ ನಮ್ಮ ಕಡೆಯವ್ರದಾಗ್ಲಿ ನಮ್ಮ ಫ್ಯಾನ್ಸ್ ಬರಲ್ಲ ಅನ್ನೋದು ಅವ್ರು ಬರ್ಬೇಕು. ಬರೋ ತನಕ ಆಮರಣ ಅಂತ ಉಪವಾಸ. ಇಲ್ಲ ಪ್ರಥಮ ಸತ್ರ ಸಾಯ್ತಂದ್ರೆ ಸಾಯ್ಲಿ ಬಿಡಿ, ಯಾರು ಇದ್ ಮಾಡಕ. ನಾನೊಬ್ಬ ಸಾಯೋದ್ರಿಂದ ಇಂಡಸ್ಟ್ರಿಗೆ ಬೇರೆಯವ್ರಿಗೆ ಒಳ್ಳೇದಾಗತ್ತೆ ಅಂದ್ರೆ ಆಗ್ಲಿ ಬಿಡಿ. ಎರಡನೇದು, ಒಂದಷ್ಟು ಫೇಕ್ ಪೇಜಸ್ ಇವೆ. ಯಾವ್ದೋ ಡಿ ಡುಬಾಕ್ ನನ್ನ ಮಕ್ಕಳದ ಅಡ್ಮಿನ್ ಅಂತ ಯಾರೋ ಇದ್ದೀರ ಅವರು ಒಂದ್ 150-200 ಪೇಜಲ್ಲಿ ಟ್ರಾಲ್ ಮಾಡಿಸ್ತಾ ಇದ್ದೀರಾ. ಅಷ್ಟು ಪೇಜಸ್ ಡಿಲೀಟ್ ಆಗಬೇಕು.
ಕೊಲೆ ಆರೋಪಿ ದರ್ಶನ್ ಟೆಂಪಲ್ ರನ್. ರಾಜ್ಯದಲ್ಲಿ ದಾಸನ ಅಭಿಮಾನಿಗಳು ಪುಂಡಾಟ ಮೆರೆಯುತ್ತಿದ್ರೆ ಅತ್ತ ಕೊಲೆ ಆರೋಪಿ ದರ್ಶನ್ ಟೆಂಪಲ್ ರನ್ ಮಾಡ್ತಿದ್ದಾರೆ. ಕಾಟೇರ ಅಸ್ಸಾಂನಲ್ಲಿರೋ ಕಾಮಾಖ್ಯ ದೇವಸ್ಥಾನದಲ್ಲಿ ಪ್ರತ್ಯಕ್ಷವಾಗಿದ್ದಾರೆ. ಪತ್ನಿ ವಿಜಯಲಕ್ಷ್ಮಿ ಜೊತೆ ದೇವಿ ದರ್ಶನ ಮಾಡಿದ್ದಾರೆ. ಮೊದಲೇ ಸಾರಥಿಗೆ ಮತ್ತೆ ಸೆರೆಮನೆ ಬಾ ಅಂತ ಕರೆಯೋ ಲಕ್ಷಣಗಳು ಗೋಚರಿಸುತ್ತಿವೆ. ಕಾರಣ, ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಬೇಲ್ ಕ್ಯಾನ್ಸಲ್ ಆಗೋ ಸಾಧ್ಯತೆಗಳಿವೆ. ಈ ಬೆನ್ನಲ್ಲೇ ಈಗ ದರ್ಶನ್ ಅಭಿಮಾನಿಗಳ ವಿರುದ್ಧ ಎರಡೆರಡು ದೂರು ದಾಖಲಾಗಿದೆ. ಇದು ಜಗ್ಗುದಾದನ ಜಾಮೀನಿಗೆ ಸಂಕಷ್ಟ ತಂದೊಡ್ಡಿದ್ರೂ ಯಾವುದೇ ಆಶ್ಚರ್ಯವಿಲ್ಲ. Bureau report, Republic Kannada.